ಸಿನಿಮಾನೇ ಉಸಿರಾಗಿಸಿಕೊಂಡಿದ್ದ ಹಿರಿಯ ನಟ ದ್ವಾರಕೀಶ್ ಅವರು ಇವತ್ತು ನಮ್ಮೊಂದಿಗಿಲ್ಲ. ಅವರ ಪುತ್ರ ಯೋಗಿ ದ್ವಾರಕೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನ ಮಾತಾಡ್ಸೋಣ. ಸರ್, ಅಪ್ಪ ಸಿನಿಮಾನೇ ಪ್ರಪಂಚವಾಗಿಸ್ಕೊಂಡಿದ್ರು, ನಿಮಗೆ ಅವರು ಪ್ರಪಂಚವಾಗಿದ್ದರು. ಇವತ್ತು ನಿಮ್ಮ ಪ್ರಪಂಚ ದೂರವಾಗಿದೆ. ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಸರ್ ಅಪ್ಪನ ಅಪ್ಪುಗೆಯನ್ನು?
ಎಷ್ಟು ಅನ್ನೋದು ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಇನ್ನು ಮೂರು ದಿನ ಆಮೇಲೆ ಗೊತ್ತಾಗತ್ತೆ ಎಷ್ಟು ಮಿಸ್ ಆಗತ್ತೆ ಅಂತ. ಬಟ್ ಒನ್ ಥಿಂಗ್ ತುಂಬ ಮಿಸ್ ಮಾಡ್ಕೊತೀವಿ. Will miss him a lot. Will miss his jokes, will miss his humour, will miss his way of looking at life and his courage, his knowledge. ನಾನು ಸಿನಿಮಾದಲ್ಲಿರೋದ್ರಿಂದ ನಮಗೆ ಪ್ರೊಡಕ್ಷನ್ಲಿ ಮಿಕ್ಕಿದ್ರಲ್ಲಿ ಏನೇ ಇದ್ದರೂ the go to person was him. ಯಾವ್ದು ಬೇಕಾಗಿ ಏನು ಬೇಕು ಅಷ್ಟು ಎಕ್ಸ್ಪೀರಿಯನ್ಸ್ ಇತ್ತು ಅವ್ರಿಗೆ. ಇವಾಗ ಅದು ನನಗೆ ಮಿಸ್ ಆಗತ್ತೆ. I will not have a person to go and talk openly, but ಕಷ್ಟ ಆಗುತ್ತೆ.
ಸಿನಿಮಾನೇ ಉಸಿರಾಗಿಸಿಕೊಂಡಿದ್ದ ಹಿರಿಯ ನಟ ದ್ವಾರಕೀಶ್ ಅವರು ಇವತ್ತು ನಮ್ಮೊಂದಿಗಿಲ್ಲ. ಅವರ ಪುತ್ರ ಯೋಗಿ ದ್ವಾರಕೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನ ಮಾತಾಡ್ಸೋಣ. ಸರ್, ಅಪ್ಪ ಸಿನಿಮಾನೇ ಪ್ರಪಂಚವಾಗಿಸ್ಕೊಂಡಿದ್ರು, ನಿಮಗೆ ಅವರು ಪ್ರಪಂಚವಾಗಿದ್ದರು. ಇವತ್ತು ನಿಮ್ಮ ಪ್ರಪಂಚ ದೂರವಾಗಿದೆ. ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಸರ್ ಅಪ್ಪನ ಅಪ್ಪುಗೆಯನ್ನು?
ಎಷ್ಟು ಅನ್ನೋದು ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಇನ್ನು ಮೂರು ದಿನ ಆಮೇಲೆ ಗೊತ್ತಾಗತ್ತೆ ಎಷ್ಟು ಮಿಸ್ ಆಗತ್ತೆ ಅಂತ. ಬಟ್ ಒನ್ ಥಿಂಗ್ ತುಂಬ ಮಿಸ್ ಮಾಡ್ಕೊತೀವಿ. Will miss him a lot. Will miss his jokes, will miss his humour, will miss his way of looking at life and his courage, his knowledge. ನಾನು ಸಿನಿಮಾದಲ್ಲಿರೋದ್ರಿಂದ ನಮಗೆ ಪ್ರೊಡಕ್ಷನ್ಲಿ ಮಿಕ್ಕಿದ್ರಲ್ಲಿ ಏನೇ ಇದ್ದರೂ the go to person was him. ಯಾವ್ದು ಬೇಕಾಗಿ ಏನು ಬೇಕು ಅಷ್ಟು ಎಕ್ಸ್ಪೀರಿಯನ್ಸ್ ಇತ್ತು ಅವ್ರಿಗೆ. ಇವಾಗ ಅದು ನನಗೆ ಮಿಸ್ ಆಗತ್ತೆ. I will not have a person to go and talk openly, but ಕಷ್ಟ ಆಗುತ್ತೆ.